ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಹಳೆ ವಿದ್ಯಾರ್ಥಿಗಳಿಂದ ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ಸ್ಕೂಲ್ ಕಿಟ್ ವಿತರಣೆ. ದಾಂಡೇಲಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇವಾಡಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ 2006 ಮತ್ತು 2007ನೇ ಸಾಲಿನ ಹಳೆ ವಿದ್ಯಾರ್ಥಿಗಳಿಂದ ಸ್ಕೂಲ್ ಬ್ಯಾಗ್ ಹಾಗೂ ಶಾಲಾ ಕಿಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯಿನಿ SY Pawar ಅವರು, ಸರ್ಕಾರಿ ಪ್ರೌಢಶಾಲೆ ಆರಂಭವಾಗಿದ್ದರಿಂದಲೇ ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಇಂದು ಉತ್ತಮ ಸ್ಥಿತಿಗೆ ಬರಲು ಸಾಧ್ಯವಾಗಿದೆ. ಅಂಬೇವಾಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿರುವ ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ನೀವು ಕೂಡ ಹೀಗೆ ಚೆನ್ನಾಗಿ ಕಲಿತು ಮುಂದೆ ಸಮಾಜದಲ್ಲಿ ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಬೇಕೆಂದರು. ಹಳೆ ವಿದ್ಯಾರ್ಥಿಗಳ ಪರವಾಗಿ ಪತ್ರಕರ್ತ ಅಕ್ಷಯ್ ಗಿರಿ ಗೋಸಾವಿ ಮಾತನಾಡಿ, ಅಂದು ನಮ್ಮ ಶಿಕ್ಷಕರು ಹೇಳಿಕೊಟ್ಟ ನೀತಿ ಪಾಠಗಳು ನಮ್ಮ ಬದುಕಿನಲ್ಲಿ ಆಳವಾಗಿ ಬೇರೂರಿಬಿಟ್ಟಿವೆ. ಬಹುಶಃ ಈ ಜಗತ್ತಿನಲ್ಲಿ ನಮ್ಮ ಅಭಿವೃದ್ಧಿ ಏಳಿಗೆಯನ್ನು ಕಂಡು ಅಥವಾ ಕೇಳಿ ಸಂತೋಷ ಪಡುವ ಜೀವವಿದ್ದರೆ ಅದು ನಮ್ಮ ಶಿಕ್ಷಕರು ಎಂಬುದನ್ನು ಹೆಮ್ಮೆಯಿಂದ ನಾವು ಹೇಳಬಹುದು ಎಂದರು. ನಂತರ 76 ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ಮತ್ತು ಸ್ಕೂಲ್ ಕಿಟ್ ಅನ್ನು ವಿತರಿಸಲಾಯಿತು. ಶಿಕ್ಷಕಿ ಸುಧಾ ಸಾಳುಂಕೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕರಾದ ರಾಜ್ಕುಮಾರ್ ನಾಯಕ್ ಹಾಗೂ ಮೋತಿನ್ ಕಟೇನೋ ಸಹಕರಿಸಿದರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಆದಿತ್ಯ ಕಾರೇಕರ್, ಆನಂದ್ ಕಮ್ಮಾರ್, ರೂಪಾ ಕುರ್ಬುರ್, ಅರ್ಜುನ್ ಕಹಸಿಲ್ಕರ್, ಇಂಜು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷೆ ಲಕ್ಷ್ಮೀ ರಾಥೋಡ್ ಉಪಸ್ಥಿತರಿದ್ದರು.
ಶಿಕ್ಷಕಿಯರಿಗೆ ನಮ್ಮ ನಮಸ್ಕಾರಗಳು. ನಾವು ಲಾಸ್ಟ್ 2006-7 ಬ್ಯಾಚಿನ ಸ್ಟೂಡೆಂಟ್ಸ್ಗಳು. ನಿಮ್ಮಾಗೆ ಇಲ್ಲೇ ಕೂತು ಕಲ್ಕೊಂಡು ಇವತ್ತು ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದು ಜೀವನ ನಡೆಸ್ತಂದ್ರೆ ಅದಕ್ಕೆ ಕಾರಣ ಅಂದ್ರೆ ಈ ಶಿಕ್ಷಕರು ಹಾಗೂ ಈ ಶಾಲೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಒಂದು ಇದು ನಮಗೆ ಒಂದು ಹೆಂಗಂದ್ರೆ, ನಾವು ಚಿಕ್ಕವರಿಂದ ದೊಡ್ಡವರಾಗೋ ತನಕ ನಮ್ಮ ತಂದೆ ತಾಯಿ ಬಿಟ್ರೆ ಇವರೇ ನಮಗೆ, ಇವರನ್ನೇ ನಾವು ಕಲ್ತಿದ್ದು. ಇವ್ರ ಮಾತು ನಾವು ಕೇಳಿ ಅವ್ರ ಮಾರ್ಗದರ್ಶನ ನಡೀತೇವೆ ಅಂತ ಇವತ್ತು ನಾವು ಒಳ್ಳೆ ಸ್ಥಾನದಲ್ಲಿ ಇದ್ದೇವೆ. ಇವತ್ತು ನಮ್ಗೆ ಇಷ್ಟು ಖುಷಿ ಅಂದ್ರೆ, ನಮ್ಮದೇ ಶಾಲೆಯಲ್ಲಿ ಇವತ್ತು ಬಂದು ನಾವು ಒಂದು ಸಹಾಯ ಮಾಡ್ತೇವೆ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಶಿಕ್ಷಕರು. ಇವ್ರ ಮಾತನ್ನು ನಾವು ಯಾವಾಗಲೂ ಕೇಳಬೇಕು. ನಾವು ಅವರು ಎಲ್ಲ ಬಹಳಷ್ಟು ಕೀಟಲೆ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಇವಾಗ ಅನಿಸ್ತದೆ, ಇನ್ನೂ ಅವ್ರು ಆ ರೀತಿ ಜಾಸ್ತಿ ಓದಿದ್ರೆ ಇನ್ನೂ ನಾವು ಎಲ್ಲೋ ಇರ್ತಿದ್ವಿ ಅಂತ. ಅದಕ್ಕೆ ಶಿಕ್ಷಕರ ಮಾತು ಕೇಳಬೇಕು, ಪಾಲಕರ ಮಾತು ಕೇಳಬೇಕು. ಮತ್ತು ನೀವು ಹೀಗೆ ಮುಂದೆ ಒಂದು ಒಳ್ಳೆ ವ್ಯಕ್ತಿಯಾಗಿ ನೀವು ಕೂಡ ನಮ್ಮ ಶಾಲೆಯನ್ನು ಮರಿಬಾರ್ದು, ನಮ್ಮ ಶಾಲೆಗೆ ಸಹಾಯ ಮಾಡುವಂತ ಒಂದು ಬೆಳೆಸ್ಕೋಬೇಕಂತ ಹೇಳ್ಬೇಕು. ಧನ್ಯವಾದ.
ಚೆನ್ನಾಗಿದ್ದೀವೇನೋ ಅಂತ ಈಗ ಅನಿಸ್ತಾ ಇದೆ. ಹಾಗೆ ನೀವು ಆಗ್ಬಾರ್ದು. ನೀವು ಇಲ್ಲೇ ಚೆನ್ನಾಗಿ ಓದ್ಕೊಂಡು ಮತ್ತೆ ನಮ್ಮ ಶಾಲೆ ಹತ್ರ ಮರಳಿ ನೋಡ್ರಿ ಅಂತ ಹೇಳಿ ನಿಮಗೆ ಕಿವಿ ಮಾತನ್ನು ಹೇಳಿರ್ತಕ್ಕಂಥ ಗೋಸಾಯಿ ಅವರಿಗೆ ಧನ್ಯವಾದಗಳು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಅಂಬೇವಾಡಿ. ಇಂದು ವರಮಹಾಲಕ್ಷ್ಮಿ ದಿನ.
ಸ್ವಸಹಾಯ ಸಂಘದ ಸದಸ್ಯರಿಗೆ ಜೇನು ಕೃಷಿ ತರಬೇತಿ. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆ ಹಳಿಯಾಳ ವಿಸ್ತರಣಾ ಶಾಖೆ ಜೋಯಿಡಾ ಹಾಗೂ Shodha Motors Private Limited Hubballi ಇವರ ಸಹಯೋಗದೊಂದಿಗೆ ಸ್ವಸಹಾಯ ಸಂಘದ ಸದಸ್ಯರಿಗೆ ಜೇನು ಕೃಷಿ ತರಬೇತಿಯನ್ನು ಮೌಳಂಗಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ Shri Rajesh Neelkari, GM finance, Shodha group Hubballi ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಿಎಸ್ಆರ್ ವತಿಯಿಂದ ನಡೆಯುವ ಇಂತಹ ತರಬೇತಿಗಳು ಜನರಿಗೆ ಆದಾಯ ಬರುವಂತ ಚಟುವಟಿಕೆಗಳ ಆಗಬೇಕೆಂದು ಹಾರೈಸಿದರು. ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಪ್ರಶಾಂತ್ ಬಡ್ಡಿ ಕೆನರಾ ಬ್ಯಾಂಕಿನಲ್ಲಿ ನಡೆಯುವ ತರಬೇತಿಗಳು ಕುರಿತು ಮಾತನಾಡಿದರು. ಯೋಜನಾ ಸಂಯೋಜಕರಾದ ಶ್ರೀ ವಿನಾಯಕ್ ಚೌಹಾಣ್ ಜೇನು ಕೃಷಿ ತರಬೇತಿ ಪಡೆದು ಶಿಬಿರಾರ್ಥಿಗಳು ಸ್ವ ಉದ್ಯೋಗ ಮಾಡಿ ಮತ್ತು ಮೌಳಂಗಿ ಗ್ರಾಮಕ್ಕೆ ಬಹಳಷ್ಟು ಪ್ರವಾಸಿಗರು ಬರುವುದರಿಂದ ಸಂಘದ ಸದಸ್ಯರು ಆದಾಯ ಹೆಚ್ಚಿಸಿಕೊಳ್ಳಲು ಅವಕಾಶ ಇದೆ ಎಂದು ಮಾತನಾಡಿ, ಶ್ರೀ ಸಹದೇವ್ ಕಾಂಬ್ಳೆ ಇವರು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯಿಂದ ಬಹಳಷ್ಟು ಉಪಯೋಗವಾಗಿದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿ ಶ್ರೀ ಮಧುಕೇಶ್ವರ್ ಹೆಗ್ಡೆ ಜೇನು ಸಾಗಾಣಿಕೆಯಿಂದ ಬಹಳಷ್ಟು ಲಾಭವಿದೆ ಮತ್ತು ಇದರಿಂದ ಆಗುವ ಪ್ರಯೋಜನಗಳು ಮತ್ತು ಪ್ರತ್ಯಕ್ಷವಾಗಿ ಜೇನು ಪೆಟ್ಟಿಗೆ ಕುರಿತು ತರಬೇತಿ ನೀಡಿದರು. ಕಾರ್ಯಕ್ರಮದಲ್ಲಿ ಯೋಜನಾ ಅಧಿಕಾರಿಗಳಾದ ಅಶೋಕ್ ಸೂರ್ಯವಂಶಿ ಸ್ವಾಗತಿಸಿದರು. ಸಂತೋಷ್ ಮೋರೆ ಕ್ಷೇತ್ರ ಮೇಲ್ವಿಚಾರಕರು ವಂದಿಸಿದರು.
ಹಾಗಾಗಿ ನಮಗೆ ಅಲ್ಲಿ ಫೋನ್ ಕೂಡ ಬರ್ತಾ ಇರಲಿಲ್ಲ. ಅಲ್ಲೊಂದು ಮರ ಒಂದು ಬಿತ್ತು, ದಾರಿಯಲ್ಲಿ ಬರುವಾಗ ಬಿದ್ದಿತ್ತು. ಅದನ್ನೆಲ್ಲ ಸರಿಗೊಳಿಸುವಲ್ಲಿವರೆಗೆ ಅಲ್ಲಿ ನಿಲ್ಬೇಕಾಯ್ತು. ನಾವು ಹೊರಟಿದ್ದು ಸ್ವಲ್ಪ ಲೇಟ್, ಆಮೇಲೆ ಪೂಜಾ ಇರೋದ್ರಿಂದ ಇವತ್ತು ಮುಗಿಸಿ ಹೊರಡಬೇಕು ಅನ್ನೋ ತನಕನೇ ನಮಗೆ ಅಲ್ಲೂ ಕೂಡ ಲೇಟ್ ಆಯಿತು. ನಂತರದಲ್ಲಿ ದಾರಿಯಲ್ಲಿ ಸ್ವಲ್ಪ ಅಡಚಣೆಯಿಂದ ಬರಲಿಕ್ಕೆ ಮಾಡಲಿಕ್ಕಿಲ್ಲ. ನಿಧಾನವಾಗಿ ನೀವು ಹೆಂಗೆ ಬಳಕೆ ಮಾಡ್ತೀರಿ ಅವಾಗ ಅವಕ್ಕೆ ಅವು ಪೆಟ್ಟು ಮಾಡೋದು.
ಸರ್, ಮತ್ತೊಂದ್ರಿ ಅದು ನಮ್ಮಲ್ಲಿ ಇದು ನಮ್ಮ ಈ ಏರಿಯಾದಾಗ ಕಡದೂರಿಗೆ.
ಅದ ಕಡ್ದೂರ್ ಕಡ್ಜಂಗೆ ಹುಳ
ಸಿಕ್ಕಾಪಟ್ಟೆ ಏನಿಲ್ಲ, ಹುಳ ಚೆಂಡ ಕಟ್ ಮಾಡ್ತೈತಿ. ಏನ್ ಮಾಡಿದ್ರು ನಾವ್ ಇಲ್ಲಂದ್ರ ಇದು ನಾವು ಟ್ರೈನಿಂಗ್ ಹೋಗಿ ಬಂದೀವಿ ಅದು ಅಳ್ನಾವ್ರಕ್ಕ, ಅಲ್ಲಿಂದ ತಂದಿದ್ವಿ ರೀ ನಾವು ಒಂದು ಐದಾರು ಪೆಟ್ಟಿಗೆ ತೊಗೊಂಬಂದಿದ್ವಿ.
ಅವನ್.
ಅದೇನಿಲ್ಲ, ಇಲ್ಲಿ ನೀವು ಏನು ಡೋರ್ ಕೊಡ್ತೀರಲ್ಲ ಇಲ್ಲಿ, ಅಲ್ಲಿ ಮುಂದೆ ಬಂದ ನಿಂತ ಹುಳ ಕಟ್ ಮಾಡ್ಲಿಕ್ಕೆ ಚಾಲು ಮಾಡಿಬಿಡ್ತೈತಿ ಅದ.
ಅದೇನ್ ಕೇಳಿದ್ರೆ ಅದಕ್ಕೆ ಇವೇ ಹುಳ ಇದ್ದು ಹಿಡಿತಾವ ಅವನ, ಗೊತ್ತಾಯ್ತಲ್ಲ?
ಇದು ಜೇನ್ ತುಪ್ಪ ತಿನ್ಲಿಕ್ಕೆ ಬರ್ತದೆ ಸರ್ ಅದು ಒಳಗಡೆ?
ಒಳಗಡೆ ಬಂತಂದ್ರೆ ಅವನ್ನ ಹಿಡಿದು ಬಿಡ್ತಾವ ಇವೇ.
ಹಿಡಿತಾವ್ರಿ, ಆದ್ರ ಕರೇನ ಅದು ಡೋರ್ ಹೊರಗಿನ ಮಗಲ ಅರ್ಧ ಹುಳ ಕೊಂದ ಬಿಡ್ತಾವಲ್ರಿ ಪಾಪ, ವೇಸ್ಟ್ ಹೋಗಿ ಬಿಡ್ತಾವಲ್ಲ.
ಅದಕ್ಕೆ ಆ ಕಡ್ಜಿನ ಹುಳ ಬರ್ದೇ ಇದ್ದಂಗೆ ಸ್ವಲ್ಪ ನೀವು ಇದು ಮಾಡ್ಬೇಕು.
ಅಲ್ಲ, ಅದಕ್ಕೆ ಏನು ಮತ್ತೇನು ಪರಿಹಾರ ಅದು ಹಿಂಗ?
ನೀವು ಹಿಡ್ಕೋತೀರ ನೋಡಿ, ಯಾರಾದ್ರು ಗಟ್ಟಿ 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 ಹಿಡ್ಕೋಬೇಕು. ಏನ್ ಮಾಡೋದು, ಒಟ್ಟ ಹೊಡಿಬಾರ್ದು. ಹಂಗೆ ಸ್ವಲ್ಪ ಗಟ್ಟಿ ಹಿಂಗೆ ಹಿಡ್ಬೇಕು, ಗಟ್ಟಿ ಹಿಡ್ಬೇಕು, ಗೊತ್ತಾಗ್ಬೇಡ್ರಿ ಮತ್ತೆ, ಗೊತ್ತಾಯ್ತಾ? ನಿಧಾನಕ್ಕೆ, ಏನ್ ಮಾಡೋದಿಲ್ಲ, ನೀವು ನಿಧಾನ ಇದನ್ನ ಮಾಡ್ರಿ. ಹಿಂಗೆ ಹಿಂಗೆ ಹಿಂಗಂದ್ರೆ ಅಲ್ಲೇ ಮತ್ತೆ ಸಿಗ್ತಾವ, ಗೊತ್ತಾ? ಅಡ್ಡ ಮಾಡ್ಬೇಡ್ರಿ, ಎರಿಯನ್ನು ಹಿಂಗೆ ಹಿಡಿಬೇಕು ಯಾವಾಗ್ಲೂ, ಅಡ್ಡ ಮಾಡಬಾರ್ದು.
ಕಟ್ಕೋಬೇಕು ಹುಳ.
ಹಿಂಗೆ ಹಿಂಗೆ ಅಡ್ಡ ಮಾಡಬಾರ್ದು ಹುಳವನ್ನು.
ಮತ್ತ ಅದು ಕಡಿತೈತಿ ಅನ್ಬಾರ್ದು ಅದಕ್ಕೆ.
ಹಿಂಗೈತಲ್ರ, ಹಿಂಗೆ ಹಿಡಿಬೇಕದು, ಸ್ಟೇಟ್ ಭೂಮಿಯ ನೇರಕ್ಕೆ ಹಿಡಿಬೇಕದು. ಗೊತ್ತಾಯ್ತಾ?
ಸುಮ್ಮನೆ ಇರ್ರಿ, ಇದು ಮಾಡ್ತಾವ, ಹೆದರಾಕ್ ಹೋಗ್ಬೇಡ್ರಿ.
ನೋಡ್ರಿ, ಏನ್ ಹೆದರ್ಬೇಡ್ರಿ, ಹೆದರಾಕೈತೆ ಜಸ್ಟ್ ಹಿಡ್ರಿ ಹಿಂಗೆ, ಏನ್ ಮಾಡೋದಿಲ್ಲ, ನಿಧಾನಕ್ಕೆ ಹಿಡ್ಕೊಳ್ರಿ ನೀವು,
ಏ, ಈ ಕಡೆ ಒಂದ್ ಸ್ವಲ್ಪ ಹಾಕ್ರಿ, ಟಿವ್ಯಾಗ ಹಾಕೋಣ.
ಏನ್ ಮಾಡೋದಿಲ್ಲ.
ಹಾಕೋ ಹೌದ್ರಮ್ಮ.
ಮುಖಕ್ ಮತ್ತೆ ಚುಚ್ಚಿ ಕಡೆ ನೀವು ಹಗುರ್ಕೆ ಮುಖ ಕತ್ಕೊಂತು ಅಂದ್ರೆ ಚುಯ್ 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 ಅಂತದ ಅದು. ಅವಾಗಲ್ಲಿ ಮತ್ತೆ ನೀವು ಉದ್ದೀರ್ ಮತ್ ಕಡೆಗೆ.
ಹಾ, ಒಟ್ಟ ಏನ್ ಮಾಡಾಕ್ ಹೋಗ್ಬೇಡ್ರಿ.
ಅಲ್ಲ ಅಲ್ಲ ಅಲ್ಲ, ಅದ.